ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂತಹ ಪರಮ ಪವಿತ್ರವಾದಂತಹ ಪುಷ್ಯ ಪೌರ್ಣಮಿ. ಈ ಪುಷ್ಯ ಮಾಸದಲ್ಲಿ ಬರುವಂಥ ಪೌರ್ಣಮಿಗೆ ವಿಶೇಷ ಶಕ್ತಿ ಇರುತ್ತೆ. ಈ ಪೌರ್ಣಮಿ ಅಂದರೆ ಅಮ್ಮನವರು ಅಂದರೆ ಮಹಾಲಕ್ಷ್ಮಿ ದೇವಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ ಪುಷ್ಯ ಪೌರ್ಣಮಿ ಅಂದರೆ. ಹಾಗೆ ಸ್ನೇಹಿತರೆ, ಆರುದ್ರ ನಕ್ಷತ್ರ ಸೋಮವಾರದ ಜೊತೆ ಕೂಡಿ ಬಂದಿರೋದ್ರಿಂದ ಶಿವನ ಒಂದು ಮುಕ್ಕೋಟಿ ಶಿವಾರಾಧನೆ ಮಾಡುವಂತಹ ಶುಭ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ಯಾರೆಲ್ಲ ಶಿವನ ದರ್ಶನ ಮಾಡ್ತಾರೋ, ಶಿವನಿಗೆ ಅಭಿಷೇಕವನ್ನು ಮಾಡ್ತಾರೋ, ಶಿವಾರಾಧನೆಯನ್ನು ಮಾಡ್ತಾರೋ, ಶಿವನಿಗೆ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡ್ತಾರೋ, ಶಿವನ ಒಂದು ಪಂಚಾಕ್ಷರಿ ಮಂತ್ರವನ್ನು ಜಪಿಸ್ತಾರೋ ಅಂಥವರ ಸಕಲ ಸಂಕಷ್ಟಗಳು ಕೂಡ ನಿರ್ಮೂಲವಾಗಿ, ದುರಾದೃಷ್ಟ ನಿರ್ಮೂಲವಾಗಿ ಅದೃಷ್ಟ ಒಲಿದು ಬರುತ್ತೆ. ಕೋಟಿ ಜನ್ಮದ ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ. ಮುಕ್ಕೋಟಿ ದೇವರುಗಳ ಆಶೀರ್ವಾದ ಕೂಡ ಲಭಿಸುವಂತಹ ಒಂದು ಪರಮ ಪವಿತ್ರವಾದಂತಹ ದಿನ. ಈ ದಿನ ಪ್ರತ್ಯೇಕವಾಗಿ ಸ್ನಾನಾದಿಗಳನ್ನು ಮುಗಿಸ್ಬೇಕಾಗತ್ತೆ ಸ್ನೇಹಿತರೆ. ಸ್ನಾನ ಮಾಡುವಂಥ ನೀರಿನಲ್ಲಿ ಈ ಮೂರು ಪದಾರ್ಥಗಳನ್ನು ಮಿಶ್ರಣ ಮಾಡಿ ಸ್ನಾನ ಮಾಡೋದ್ರಿಂದ ನಿಮಗಿರುವ ದಾರಿದ್ರ್ಯ ನಿವಾರಣೆಯಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಇದುವರೆಗೆ ಪಟ್ಟಂಥ ಸಂಕಷ್ಟಗಳೆಲ್ಲ ನಿರ್ಮೂಲವಾಗುತ್ತೆ. ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಯಾವುದೇ ಸಮಸ್ಯೆ ಇರಬಹುದು, ಕಿರಿಕಿರಿಗಳಿರಬಹುದು, ಹಾಗೆ ಆರ್ಥಿಕ ಸಮಸ್ಯೆಗಳಿರ್ಬೋದು, ಅನಾರೋಗ್ಯ ಸಮಸ್ಯೆಗಳಿರ್ಬೋದು, ಯಾವುದೋ ರೀತಿ ನಿಮಗೆ ಸಮಸ್ಯೆಗಳಾಗ್ತಾಯಿದೆ, ನೆಮ್ಮದಿ ಇಲ್ಲ ಅಂತಂದರೆ ಖಂಡಿತ ಅವೆಲ್ಲವನ್ನ ನಿರ್ಮೂಲ ಮಾಡುವಂಥ ಅದ್ಭುತವಾದಂತಹ ಈ ವಸ್ತುಗಳನ್ನು ಹಾಕಿ ಸ್ನಾನ ಮಾಡಿ. ಸ್ನಾನ ನಮ್ಮ ದೇಹವನ್ನು ಕೂಡ ಶುಚಿಗೊಳಿಸುತ್ತೆ, ಅದೇ ಪ್ರಕಾರದಲ್ಲಿ ನಮ್ಮ ಮನಸ್ಸನ್ನು ಶುಚಿಗೊಳಿಸುತ್ತೆ. ಮನಸ್ಸು ಚಂಚಲವಾಗಿದ್ದರೆ ಸ್ನಾನಾದಿಗಳನ್ನು ಮುಗಿಸ್ಕೊಂಡು, ಮನಸ್ಸಲ್ಲಿ ನೋವುಗಳಿದ್ದರೆ ಈ ಪ್ರಕಾರದಲ್ಲಿ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ, ಎಲ್ಲವೂ ಕೂಡ ನಿರ್ಮೂಲವಾಗಿ ಮನಸ್ಸನ್ನು ಒಂದು ಉಲ್ಲಾಸದಾಯಕವಾಗಿ ಇಡುವಂತಹ ಶಕ್ತಿ ಖಂಡಿತವಾಗಿ ಈ ಒಂದು ಸ್ನಾನಕ್ಕಿದೆ ಸ್ನೇಹಿತರ. ಅಂತಹ ಒಂದು ಅದ್ಭುತವಾದಂಥ ಸ್ನಾನ. ಈ ಒಂದು ಚಂದ್ರ ಅಂದರೆ ಪೌರ್ಣಮಿಯ ಸಂಕೇತ. ನಾವೇನಂದರೆ ಚಂದ್ರ, ಪೂರ್ಣಚಂದ್ರ ಇರುವಂತಹ ಈ ದಿನವನ್ನು ಪೌರ್ಣಮಿಯಾಗಿ ನಾವು ಆಚರಿಸ್ತೀವಿ. ಈ ಪೌರ್ಣಮಿ ಅನ್ನೋದು ಮನಃಕಾರಕ, ಚಂದ್ರ ಅನ್ನೋದು ಮನಃಕಾರಕ. ನಮ್ಮ ಮನಸ್ಸಿನ ಮೇಲೆ ಆಗುವಂತಹ ಪರಿಣಾಮಗಳನ್ನು ನಿರ್ಮೂಲ ಮಾಡುವಂತಹ ಒಂದು ಶಕ್ತಿ ಈ ಸ್ನಾನಕ್ಕಿದೆ. ಹಾಗಾಗಿ ಈ ದಿನ ಈ ಪ್ರಕಾರದಲ್ಲಿ ಸ್ನಾನಾದಿಗಳನ್ನು ಮುಗಿಸಿ. ಹಾಗೆಯೇ ಸ್ನೇಹಿತರೆ, ಇದುವರೆಗೂ ಕುಟುಂಬದಲ್ಲಿ ಏನಾದರೂ ಸಮಸ್ಯೆಗಳಾಗ್ತದೆ, ದಾಂಪತ್ಯ ಜೀವನದಲ್ಲಿ ಕಲಹಗಳಾಗ್ತದೆ, ನೆಮ್ಮದಿಯುತವಾದಂಥ ದಾಂಪತ್ಯ ಜೀವನ ಇಲ್ಲ, ಗಂಡ ಮತ್ತು ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯಗಳು ಇವೆ, ಯಾವುದೇ ರೀತಿ ಮನಸ್ಸಿಗೆ ಒಂದು ನೆಮ್ಮದಿ ಅನ್ನೋದೇ ಕಾಣ್ತಾ ಇಲ್ಲ, ಪ್ರತಿದಿನ ನಿತ್ಯ ನರಕವನ್ನು ಅನುಭವಿಸ್ತಾ ಇದ್ದೀವಿ, ಕುಟುಂಬದಲ್ಲಿ ಒಟ್ಟಾರೆಯಾಗಿ ಶಾಂತಿಯತೆ ಇಲ್ಲ ಅಂದರೆ ಅತ್ತೆಯಿಂದ ಕಾಟನೋ, ನಾದಿನಿಯಿಂದ ಕಾಟನೋ, ಮೈದನೆಯಿಂದ ಕಾಟನೋ, ಇಲ್ಲ ಕುಟುಂಬದಲ್ಲಿ ಕಲಹಗಳಾಗ್ತಿದೆಯೋ, ಈ ಸಂಬಂಧಗಳಲ್ಲಿ ವ್ಯಾಜ್ಯಗಳಾಗ್ತಿದೆಯೋ, ದಾಯಾದಿ ಕಲಹಗಳಾಗ್ತಿದೆಯೋ, ಏನೇ ಸಮಸ್ಯೆಗಳಿದ್ರೂ ಕೂಡ ಈ ಒಂದು ಪರಿಹಾರ ನಿಮಗೆ ಅತ್ಯಂತ ಅದ್ಭುತವಾದಂತಹ ಒಂದು ಒಂದು ಫಲವನ್ನ ನೀಡುತ್ತೆ, ಅದೃಷ್ಟವನ್ನ ತಂದುಕೊಡುತ್ತೆ, ಕೌಟುಂಬಿಕವಾಗಿ ನೆಮ್ಮದಿಯನ್ನ ಕಾಣ್ತೀರಾ. ಅದೇ ಪ್ರಕಾರದಲ್ಲಿ ನಿಮಗೆ ಬಂದಿರುವಂತಹ ಸಮಸ್ಯೆಗಳನ್ನೆಲ್ಲ ಕ್ಷಣ ಮಾತ್ರದಲ್ಲಿ ನಿರ್ಮೂಲ ಮಾಡುತ್ತೆ. ಅಷ್ಟೇ ಅಲ್ಲದೆ ಧನ ಪ್ರಾಪ್ತಿ ಯೋಗವನ್ನ ತಂದುಕೊಡುತ್ತೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ ಅಂದ್ರೆ, ಸಾಲ ಬಾಧೆಗಳಿಂದ ನರಳುತ್ತಾ ಇದ್ದೀರಾ ಅಂದ್ರೆ, ಸಾಲವನ್ನ ತೀರಿಸಲಾಗದೆ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಒದ್ದಾಡ್ತಾ ಇದ್ದೀರಾ ಅಂದ್ರೆ ಈ ಪರಿಹಾರ ನಿಮಗೆ ಅದ್ಭುತವಾದಂಥ ಫಲವನ್ನ ತಂದುಕೊಡುತ್ತೆ ಸ್ನೇಹಿತರೆ. ಈ ಚಿಕ್ಕ ಪರಿಹಾರ ನಿಮ್ಮ ಜೀವನದ ದಿಕ್ಕನ್ನ ಬದಲಾಯಿಸುವಂತ ಶಕ್ತಿ ಈ ಪರಿಹಾರಕ್ಕಿದೆ. ಹಾಗಾಗಿ ಈ ಪ್ರಕಾರದಲ್ಲಿ ಈ ಒಂದು ಪರಿಹಾರವನ್ನ ಮಾಡ್ಕೊಂಡು ನೋಡಿ, ನೀವು ಆಶ್ಚರ್ಯ ಪಡುವಷ್ಟ ರೀತಿಯಲ್ಲಿ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಯಾವುದೇ ಒಂದು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಪರಿಹಾರಗಳನ್ನ ನಾವು ಮಾಡ್ಕೊಳ್ಬೇಕು ಅಂದ್ರೆ ಅಲ್ಲಿ ನಂಬಿಕೆಯಿಂದ ಮಾಡ್ಕೊಳ್ಬೇಕು. ನಂಬಿಕೆಯಿಂದ ಮಾಡ್ಕೊಂಡ್ವಿ ಅಂತಂದ್ರೆ ನಮಗೆ ನೂರಕ್ಕೆ ನೂರರಷ್ಟು ಫಲಿತಾಂಶ ಖಚಿತ. ಇದನ್ನ ಅಪನಂಬಿಕೆಯಿಂದ ಏನೋ ಮಾಡ್ಬೇಕಲ್ಲ, ಆಗುತ್ತೋ ಬಿಡುತ್ತೋ ಅನ್ನೋ ಒಂದು ಅನುಮಾನ ದೃಷ್ಟಿಯಿಂದ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ಈ ಒಂದು ಪರಿಹಾರವನ್ನ ನಂಬಿಕೆ ಮತ್ತೆ ಅದರ ಜೊತೆಗೆ ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಳ್ಬೇಕಾದಂಥ ಪರಿಹಾರ ಸ್ನೇಹಿತರೆ. ಈ ದಿನ ಈ ದಿನ ಒಂದು ದೀಪಾರಾಧನೆಯನ್ನ ನೀವು ಮಾಡ್ಕೊಳ್ಳೇಬೇಕು. ಪ್ರತ್ಯೇಕವಾಗಿ ಶಿವನನ್ನ ಆರಾಧನೆ ಮಾಡಿ, ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡಿ, ಸಕಲ ಸಂಕಷ್ಟಗಳು ಕೂಡ ನಿಮಗೆ ನಿರ್ಮೂಲ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಬರುವಂತಹ ವಿಘ್ನಗಳನ್ನೆಲ್ಲ ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೆ ವಿಘ್ನೇಶ್ವರನನ್ನ ಕೂಡ ನೀವು ಆರಾಧನೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ದಿನ ತಪ್ಪದೆ ಸ್ನಾನದ ನೀರಿಗೆ ಈ ವಸ್ತುಗಳನ್ನ ಸೇರಿಸಿ ಸ್ನಾನ ಮಾಡಿ. ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ನೀವು ಬಕೆಟ್ ನೀರಿಗೆ ಸ್ವಲ್ಪ ಕಲ್ಲುಪ್ಪು, ಕಲ್ಲುಪ್ಪನ್ನ ಹಾಕೋದ್ರಿಂದ ಚಂದ್ರನ ಅನುಗ್ರಹ ಸಿಗುತ್ತೆ, ಮನಸ್ಸಿನಲ್ಲಿ ನೆಮ್ಮದಿ ಸಿಗುತ್ತೆ, ದೃಷ್ಟಿ ದೋಷಗಳೇನೇ ಇದ್ರೂ ನಿರ್ಮೂಲವಾಗುತ್ತೆ, ಧನಾಭಿವೃದ್ಧಿಯನ್ನ ತಂದುಕೊಡುತ್ತೆ, ನೆಮ್ಮದಿಯನ್ನ ತಂದುಕೊಡುತ್ತೆ. ಹಾಗೆ ಅದರ ಜೊತೆಗೆ ಅರಿಶಿಣ, ಅರಿಶಿಣ ಹಾಕೋದು, ಅರಿಶಿಣ ಅಂದ್ರೆ ಮಂಗಳಕರವಾದಂಥದ್ದು. ಅರಿಶಿಣದಿಂದ ಸ್ನಾನ ಮಾಡೋದ್ರಿಂದ, ಅರಿಶಿಣದ ನೀರಿನಿಂದ ಸ್ನಾನ ಮಾಡೋದ್ರಿಂದ ನಮಗಿರುವಂತಹ ಗ್ರಹ ದೋಷಗಳು ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ. ಲಕ್ಷ್ಮೀ ದೇವಿಯ ಅನುಗ್ರಹ ನಮಗೆ ಲಭಿಸುತ್ತೆ. ಲಕ್ಷ್ಮೀ ದೇವಿಯ ಅನುಗ್ರಹ ಇತ್ತು ಅಂದ್ರೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಬರೋದಿಲ್ಲ, ಅದೃಷ್ಟ ಒಲಿದು ಬರುತ್ತೆ. ಹಾಗೆ ಸ್ನೇಹಿತರೆ, ಈ ಒಂದು ನೀರಿಗೆ ಗರಿಕೆಯನ್ನ ಸೇರಿಸಿ ಸ್ನಾನ ಮಾಡಿ. ಈ ದಿನ ಸ್ವಲ್ಪ ಗರಿಕೆಯನ್ನ ಸೇರಿಸಿ ಸ್ನಾನ ಮಾಡೋದ್ರಿಂದ ದೇಹದಲ್ಲಿ ಆಗಿರುವಂಥ ಆಲಸ್ಯಗಳು, ಮನಸ್ಸಿಗೆ ಆಗಿರುವಂಥ ನೋವುಗಳು, ಬಾಧೆ ಬಂಧನಗಳು ದೂರವಾಗುತ್ತೆ. ಅರಿಶಿಣದಿಂದ ಗ್ರಹ ದೋಷಗಳು ಅಂದ್ರೆ ಗುರುಬಲ ಕೂಡ ನಮಗೆ ಹೆಚ್ಚುತ್ತೆ. ಈ ಗರಿಕೆ ಹಾಕೋದ್ರಿಂದ ಯಾವುದೇ ಗ್ರಹ ರಾಶಿ ಫ ಗ್ರಹಗತಿಗಳು ಕೂಡ ನಿಮಗೆ ಸುಲಭವಾಗಿರುತ್ತೆ, ಯಾವುದೇ ಕಷ್ಟಗಳನ್ನ ತಂದುಕೊಡಲ್ಲ. ಶನಿ ದೋಷಗಳಿದ್ರೆ ನಿವಾರಣೆ ಆಗುತ್ತೆ, ಎಲ್ಲವೂ ಕೂಡ ಶುಭಪ್ರದಾಯಕವಾಗಿರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ವಸ್ತುಗಳನ್ನ, ಈ ಮೂರು ಪದಾರ್ಥಗಳನ್ನ ಸೇರಿಸಿ ನೀವು ಸ್ನಾನವನ್ನ ಮುಗಿಸಿ ಸ್ನೇಹಿತರೆ. ಖಂಡಿತವಾಗಿಯೂ ಸೌಖ್ಯವಾಗಿರ್ತೀರಾ, ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಉಲ್ಲಾಸದಾಯಕವಾಗಿರುತ್ತೆ, ಕೌಟುಂಬಿಕವಾಗಿ ಸಂತೋಷವಾಗಿರ್ತೀರಾ. ಹಾಗೆ ಸ್ನೇಹಿತರೆ, ಈ ದಿನ ಈ ಎರಡೂ ವಸ್ತುಗಳನ್ನ ನೀವು ತೆಗೆದುಕೊಂಡು ಹೋಗಿ ಶಿವಾಲಯದ ಆವರಣದಲ್ಲಿ ಪರಾಂಗಣ ಅಂತ ಏನಿರುತ್ತೆ ಅಲ್ಲಿ ನೀವು ಇಡಬೇಕಾಗತ್ತೆ. ಸ್ನೇಹಿತರೆ, ಇಷ್ಟೇ ನೀವು ಮಾಡ್ಕೊಬೇಕಾಗಿರೋದು. ಒಂದು ವೀಳ್ಯದೆಲೆಯನ್ನ ತೆಗೆದುಕೊಳ್ಳಿ ಅಥವಾ ಒಂದು ಅರಳಿ ಮರದ ಎಲೆ, ಅರಳಿ ಎಲೆ ಅಥವಾ ವೀಳ್ಯದೆಲೆ, ಇವೆರಡರಲ್ಲಿ ಯಾವುದನ್ನಾದ್ರೂ ನೀವು ತೆಗೆದುಕೊಳ್ಳಿ ಸ್ನೇಹಿತರೆ. ಇದಕ್ಕೆ ನೀವು ಈ ಒಂದು ತೊಗರಿ ಬೇಳೆ, ಅದರಲ್ಲೂ ಈ ಕೆಂಪು ಕೇಸರಿ ಬಣ್ಣದಲ್ಲಿ ಇರುತ್ತೆ ನೋಡಿ, ಮೈಸೂರು ಬೇಳೆ ಅಂತಾರೆ ನೋಡಿ, ಅದನ್ನ ಒಂದು ಸ್ಪೂನಷ್ಟು ನೀವು ಈ ಬೇಳೆಯನ್ನ ತೆಗೆದುಕೊಳ್ಳಿ. ಹಾಗೇನೆ ಒಂದಚ್ಚು ಬೆಲ್ಲವನ್ನ ತೆಗೆದುಕೊಳ್ಳಿ, ಒಂದು ತುಂಡಷ್ಟಾದ್ರೂ ಸಾಕು, ಒಂದು ತುಂಡು ಬೆಲ್ಲವನ್ನ ತೆಗೆದುಕೊಳ್ಳಿ, ಅಷ್ಟೇ ಸಾಕು ಸ್ನೇಹಿತರೆ. ಇದನ್ನ ತೆಗೆದು ನೀವು ಶಿವನ ಒಂದು ಫೋಟೋ ನಿಮ್ಮ ಮನೆಯಲ್ಲಿತ್ತು, ಶಿವಲಿಂಗ ಇತ್ತು, ವಿಗ್ರಹ ಯಾವುದೇ ಇತ್ತು ಅಂದ್ರೆ ಅಲ್ಲಿ ಇಟ್ಕೊಳ್ಳಿ. ಇರ್ಲಿಲ್ವಾ, ಶಿವನಿಗೆ ಒಂದು ಪ್ರತ್ಯೇಕವಾಗಿ ಎಳ್ಳೆಣ್ಣೆಯಿಂದ ಮೂರು ಬತ್ತಿಗಳನ್ನ ಹಾಕೊಂಡು ದೀಪಾರಾಧನೆ ಮಾಡ್ಕೊಂಡು ಅದರ ಮುಂದೆ ಈ ಒಂದು ಬೆಲ್ಲ ಮತ್ತೆ ಎಲೆ ಮೇಲೆ ಈ ತೊಗರಿ ಬೇಳೆ ಇಷ್ಟನ್ನೇ ಇಡಿ. ಇವಿಷ್ಟು ಮಾಡೋದ್ರಿಂದ ಗ್ರಹ ಶಾಂತಿ ಆಗುತ್ತೆ. ಗಂಡ ಹೆಂಡತಿ ನಡುವೆ ಏನಾದರೂ ಜಗಳಗಳು, ಭಿನ್ನಾಭಿಪ್ರಾಯ ಆಗ್ತದೆ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಕಲಹಗಳಾಗ್ತದೆ, ಈ ಒಂದು ಅಕ್ಕಪಕ್ಕದವರಿಂದನೂ ಸಮಸ್ಯೆಗಳಾಗ್ತದೆ, ಈ ಒಂದು ಆಸ್ತಿ ವಿಚಾರದಲ್ಲಿ ವ್ಯಾಜ್ಯಗಳು, ದಾಯಾದಿ ಕಲಹಗಳಾಗ್ತದೆ ಅಂತಂದ್ರೆ ಅವೆಲ್ಲವನ್ನ ನಿರ್ಮೂಲ ಮಾಡಿ ಯಾವುದೇ ಕೋರ್ಟ್ ಕೇಸುಗಳು ನಡೀತಾ ಇತ್ತು ಅಂದ್ರೂ ಕೂಡ ಆ ಕೋರ್ಟ್ ಕೇಸುಗಳು ಕೂಡ ನಿಮ್ಮ ಪರವಾಗಿ ಮಾಡುವಂಥ ಶಕ್ತಿ ಈ ಒಂದು ಕೆಂಪು ತೊಗರಿಬೇಳೆ ಹಾಗೆಯೇ ಈ ಬೆಲ್ಲಕ್ಕಿದೆ. ಬೆಲ್ಲ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಈ ತೊಗರಿ ಬೇಳೆ ಅನ್ನೋದು ಕೂಡ ಶಿವನಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಗ್ರಹಕ್ಕೆ ಗುರುಬಲವನ್ನ ಹೆಚ್ಚಿಸುವಂಥದ್ದು ಈ ತೊಗರಿ ಬೇಳೆ. ಗುರುಬಲದಿಂದ ಅದೃಷ್ಟ ಒಲಿದು ಬರುತ್ತೆ. ಹಣದ ಒಂದು ವ್ಯಾವಹಾರಿಕವಾಗಿ ನಷ್ಟಗಳನ್ನು ಅನುಭವಿಸ್ತಾ ಇದೆ, ಅದು ಕೂಡ ಆಗುತ್ತೆ. ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಇರುತ್ತೆ, ಕೌಟುಂಬಿಕವಾಗಿ ಸುಖವಾಗಿರ್ತೀರಾ. ಗಂಡ ಮಾತು ಕೇಳ್ತಾ ಇಲ್ಲ, ಗಂಡ ಬೈಯೋದು ಅನ್ನೋದು, ಇನ್ನು ಅತ್ತಿಗೆ ನಾದ್ನಿ, ಅತ್ತೆ ಕಾಟ, ಈ ರೀತಿ ಏನೇ ನಿಮ್ಮ ಕುಟುಂಬದಲ್ಲಿ ಸಮಸ್ಯೆಗಳಿದ್ರು ಎಲ್ಲವನ್ನ ಶಾಂತ ಚಿತ್ತರನ್ನಾಗಿ ಮಾಡುವಂತ ಶಕ್ತಿ ಈ ಒಂದು ಪರಿಹಾರಕ್ಕಿದೆ. ಇದನ್ನ ಪೂಜೆ ಮಾಡ್ಕೊಂಡು ಆದ ನಂತರ, ದೀಪಾರಾಧನೆ ಮಾಡಿದ ನಂತರ ಒಂದು ಹತ್ತು ನಿಮಿಷ ಅಲ್ಲೇ ಬಿಟ್ಟು ಆನಂತರ ಶಿವಾಲಯದ ಪರಾಂಗಣ ಅಥವಾ ದೇವಾಲಯದ ಆವರಣದಲ್ಲಿ ತೆಗೆದುಕೊಂಡು ಹೋಗಿ ಇದನ್ನ ಇಡಬೇಕು ಅಷ್ಟೇ. ಇಟ್ಬಿಟ್ಟು ಬಂದು ನಮಸ್ಕಾರ ಮಾಡ್ಕೊಂಡು ಶಿವಾಲಯವನ್ನ ಪ್ರದಕ್ಷಿಣೆ ಮಾಡಿ. ಇಷ್ಟು ಮಾಡಿದ್ರೆ ಸಾಕು, ನಿಮ್ಮ ಸಮಸ್ಯೆಗಳು ಮಾಯ.